ನಮಸ್ತೆ ಮಿತ್ರರೇ, ನಾನು ನವ್ಯ, ಯೋಗ ಟೀಚರ್, ಹಿಪ್ನೋಥೆರಪಿಸ್ಟ್ ಮತ್ತು ನ್ಯೂಟ್ರಿಷನಿಸ್ಟ್. ನಿಮ್ಮ ಬದುಕಲ್ಲಿರೋ ಸಮಸ್ಯೆ ಅದು ಯಾವ ವಿಚಾರಕ್ಕೆ ಸಂಬಂಧಪಟ್ಟಿದ್ದೇ ಆಗಿರಲಿ, ಅನಾರೋಗ್ಯನ, ಮನಸ್ಸಿನ ವಿಚಾರಗಳ, ವ್ಯಕ್ತಿಗಳ ವರ್ತನೆನ ಅಥವಾ ಸಂದರ್ಭಗಳ ಜೊತೆಗೆ ಈಗಿರೋ ಸಮಸ್ಯೆಗೆ ಯಾವ ರೀತಿಯಿಂದಲೂ ಕೂಡ ನಾನು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ, ಬಗೆಹರಿಸ್ಕೊಳ್ಳೋಕೆ ಆಗದೇ ಇರೋ ಸಮಸ್ಯೆ ಇದು ಅಂತಾನೂ ಅನ್ನಿಸ್ತಾ ಇರಲಿ. ಆದರೆ ಖಂಡಿತ ನೀವು ಎಲ್ಲವನ್ನು ಕೂಡ ಬಗೆಹರಿಸ್ಕೊಳ್ಬಹುದು, ಎಲ್ಲದಕ್ಕೂ ಉತ್ತರ ಕಂಡ್ಕೊಳ್ಬಹುದು. ಅದು ಹೇಗೆ? ಸರಿಯಾದ ದಾರಿಯನ್ನ ಆಯ್ಕೆ ಮಾಡ್ಕೊಳ್ಳೋದ್ರ ಮೂಲಕ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಮನಸ್ಸಿನ ಬಗ್ಗೆ ಒಂದೆರಡು ವಿಚಾರನಾದ್ರೂ ತಿಳ್ಕೊಳ್ಳಬೇಕು. ಹೊರಗಿನ ಎಲ್ಲ ವಿಚಾರದ ಬಗ್ಗೆನೂ ನಮಗೆ ಜ್ಞಾನ ಇದೆ ಕಣ್ರಿ, ಆದ್ರೆ ಬದುಕನ್ನ ಸರಿಯಾಗಿ ಕಟ್ಕೊಳ್ಳೋದಕ್ಕೆ ಸಹಾಯ ಮಾಡೋ ಮನಸ್ಸಿನ ಬಗ್ಗೆ ಎಳ್ಳಷ್ಟು ಕೂಡ ತಿಳಿದಿಲ್ಲ. ಪೂರ್ತಿ ಬೇಡ, ಕನಿಷ್ಠ ಮಟ್ಟಿಗಾದ್ರೂ ನಾವು ತಿಳ್ಕೊಳ್ಳೋಣ. ಈ ಮನಸ್ಸು ಅನ್ನೋದು ಹೇಗೆ ಕೆಲಸ ಮಾಡುತ್ತೆ? ಈಗ ನನಗೆ ಯಾವ ರೀತಿಯ ಎಕ್ಸ್ಪೀರಿಯನ್ಸ್ ಆಗ್ತಾ ಇದೆ, ನನಗೆ ಒಳ್ಳೆಯ ಎಕ್ಸ್ಪೀರಿಯನ್ಸ್ ಆಗ್ತಾ ಇದೆ ಅಂತಂದಾಗ ನನ್ನ ಒಳಗಡೆ ಹರಿಯುವಂತಹ ಶಕ್ತಿಯು ಕೂಡ ಧನಾತ್ಮಕ ಶಕ್ತಿಯಾಗಿರುತ್ತೆ. ಅದ್ರ ಮೂಲಕ ನನ್ನೊಳಗಡೆ ಸೃಷ್ಟಿಯಾಗೋದು ಧನಾತ್ಮಕ ಆಲೋಚನೆಗಳು ಆಗಿರುತ್ತೆ. ಆದ್ರೆ ನನಗೆ ಕೆಟ್ಟ ಎಕ್ಸ್ಪೀರಿಯನ್ಸ್ಗಳೇ ಆಗ್ತಾ ಇದೆ, ನನಗೆ ದುಃಖನೋ ನೋವೋ ಭಯ ಆತಂಕ ಕೋಪದ ಎಕ್ಸ್ಪೀರಿಯನ್ಸ್ಗಳೇ ಆಗ್ತಾ ಇದೆ ಅಂತ ಅಂದಾಗ ಏನಾಗತ್ತೆ? ನಾವು ಹರಿಸ್ತಾ ಇರುವಂತಹ ಶಕ್ತಿ ಯಾವುದು ನಮ್ಮ ಮನಸ್ಸಿಗೆ? ಋಣಾತ್ಮಕ ಶಕ್ತಿ. ಅದರಿಂದ ನಮ್ಮೊಳಗಡೆ ಸೃಷ್ಟಿಯಾಗೋದು ನೆಗೆಟಿವ್ ಆಲೋಚನೆಗಳು ಅಲ್ವಾ? ಈಗ ಮನಸ್ಸು ನಾನೆಷ್ಟು ಒಳ್ಳೆಯವರಾಗಿದ್ದೀವಿ, ನಾನು ಧರ್ಮಾತ್ಮನ ಪುಣ್ಯಾತ್ಮನ, ಅದ್ರ ಮೇಲೆ ಕೆಲಸ ಮಾಡುತ್ತಾ? ಸಾಧ್ಯ ಇಲ್ಲ. ಯಾಕೆ ಸಾಧ್ಯ ಇಲ್ಲ? ಮನಸ್ಸು ಸಾಧನ ಅದು. ಅದಕ್ಕೆ ನಾವು ಯಾವ ಎನರ್ಜಿ ಫ್ಲೋ ಮಾಡ್ತೀವೋ, ನಾವು ಏನು ಇನ್ಪುಟ್ ಕೊಡ್ತೀವಿ ಅದಕ್ಕೆ ತಕ್ಕಾದಂಥ ಔಟ್ಪುಟ್ನ ಅದು ಕೊಡುತ್ತೆ. ಇದನ್ನ ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು. ಜೊತೆಗೆ ಇಲ್ಲಿ ಕೆಲವೊಂದು ವಿಚಾರಗಳು ಯಾಕೆ ನನ್ನ ಬದುಕಲ್ಲಿ ಸಮಸ್ಯೆ ಆಗಿದೆ, ಯಾಕೆ ನಾನು ಅದರಿಂದ ನರಳಬೇಕಾಗಿದೆ, ಯಾಕೆ ಅಂತ ಹೇಳಿದ್ರೆ, ನೀವು ಆ ವಿಚಾರಕ್ಕೆ ಗಮನ ಕೊಟ್ಟಿದ್ದೀರಾ, ನೀವು ಆ ವಿಚಾರಗಳು ನಿಮ್ಮ ಜೀವನದಲ್ಲಿ ನಡೆಯೋದಿಕ್ಕೆ ಅವಕಾಶವನ್ನ ನೀಡಿದ್ದೀರಾ. ಅದರಿಂದ ಅದು ಹೇಗೆ ಅಂತ ಹೇಳಿದ್ರೆ, ಈಗ ಮನಸ್ಸು ನೀವು ಒಂದು ನಿರ್ದಿಷ್ಟವಾದ ಕೆಲಸವನ್ನ ನೀಡಿದಿದ್ರೆ ಅದಕ್ಕೆ ತಕ್ಕದಾಗಿ ನಿಮಗೋಸ್ಕರ ಅದು ಕೆಲಸ ಮಾಡಿರೋದು. ಆದ್ರೆ ಸರಿಯಾದ ನಿರ್ದಿಷ್ಟವಾದ ಕೆಲಸ ನೀವು ಮಾಡಿಲ್ದೇ ಇರೋದ್ರಿಂದಾಗಿ ಅದಕ್ಕೆ ಒಂದು ಕೆಲಸ ಬೇಕು. ಅದರಿಂದಾಗಿ ಅದಕ್ಕೆ ಏನು ಸಿಗುತ್ತೋ ಅದೆಲ್ಲವನ್ನು ಹೆಕ್ಕಿ ತಂದು ನಿಮ್ಮ ಜೀವನಕ್ಕೆ ತುಂಬುತ್ತೆ. ಈಗ ನಾನು ಯಾವ ವಿಚಾರಕ್ಕೆ ಗಮನ ಕೊಡಬೇಕು, ಗಮನ ಕೊಡಬಾರದು, ಸರಿಯಾದ ರೀತಿಯಲ್ಲಿ ನನ್ನನ್ನು ನಾನು ಯಾವ ರೀತಿ ಇಟ್ಕೊಳ್ಬೇಕು, ಆ ವಿಚಾರ ನಮಗೆ ಗೊತ್ತಿಲ್ಲದೆ ಇರೋದ್ರಿಂದಾಗಿ ಈ ಎಲ್ಲ ವಿಚಾರಗಳು ನಮಗೆ ತೊಂದರೆ ಆಗ್ತಾ ಇದೆ. ಬದುಕು ಒಳ್ಳೆ ರೀತಿಲಿ ನಡೆಯೋದಕ್ಕೆ ಅವಕಾಶನೇ ಸಿಗ್ತಾ ಇಲ್ಲ. ಮನುಷ್ಯ ಈಗ ಹುಟ್ಟಿ ಈಗ ಇಲ್ಲಿ ಏನು ಬದುಕನ್ನ ನಾವು ನೋಡ್ತಾ ಇದ್ದೀವಿ ಅಷ್ಟೇನಾ? ನಿಜವಾಗ್ಲೂ ಮನುಷ್ಯನ ಜೀವನ ಅಷ್ಟೇನಾ? ಮನುಷ್ಯನ ಸಾಮರ್ಥ್ಯ ಅಷ್ಟೇನಾ? ಖಂಡಿತ ಇಲ್ಲ.
ಬದುಕನ್ನ ಕಟ್ಕೊಳ್ಳೋದಿಕ್ಕೆ ಅಂತಾನೆ ಕೆಲವು ದಾರಿ ಇದೆ. ಆ ದಾರಿನ ನಾವು ಆಯ್ಕೆ ಮಾಡ್ಕೊಂಡಾಗ ಈ ಎಲ್ಲ ಸಮಸ್ಯೆಗಳಿಂದ ಹೊರಗಡೆ ಬರ್ತೀವಿ. ಅದು ಪ್ರತಿಯೊಂದು ಸಮಸ್ಯೆಗೂ ಕೂಡ ಉತ್ತರ ಆಗತ್ತೆ. ಯಾವಾಗ ನಿಮಗೆ ಒಂದು ನಿರ್ದಿಷ್ಟ ಗುರಿ ಅನ್ನೋದು ನಿಮ್ಮ ಜೀವನದಲ್ಲಿ ಬರುತ್ತೋ ಆಗ ಉಳಿದಂತಹ ವಿಚಾರಗಳು ನಿಮ್ಮ ಜೀವನದಿಂದ ಖಂಡಿತ ಹೊರಟೋಗುತ್ತೆ. ಈಗ ಆ ಎಲ್ಲ ವಿಚಾರಗಳಿಗೆ ನೀವು ಪ್ರಾಮುಖ್ಯತೆ ಕೊಡ್ತಾ ಇದ್ದೀರಾ, ನಿಮ್ ಗಮನ ಆ ಕಡೆ ಇದೆ. ಯಾವಾಗ ನೀವು ನಿಮ್ಮದೇ ಆದಂತಹ ಒಂದು ಗುರಿಯನ್ನ ಇಟ್ಕೊಳ್ತೀರೋ ಆಗ ನಿಮ್ಮ ಬದುಕಿನ ಚುಕ್ಕಾಣಿಯನ್ನ ನೀವು ಹಿಡ್ಕೊಳ್ತೀರಾ, ಅದರ ಅಧಿಕಾರ ನಿಮ್ಮ ಕೈಗೆ ಸಿಗುತ್ತೆ. ಈಗ ನೀವು ಆ ಕೆಲಸ ಮಾಡದೇ ಇರೋದ್ರಿಂದಾಗೇನೆ ಸಫರ್ ಮಾಡ್ತಾ ಇರೋದು. ನಮ್ಮ ಎಲ್ಲ ಸಫರಿಂಗ್ಗೂ ಮೂಲ ಕಾರಣ ಇದೇನೆ. ಮತ್ತೆ ಈಗ ಆ ಒಂದು ಗುರಿಯನ್ನ ಇಟ್ಕೊಳ್ಳೋದ್ರ ಮೂಲಕ ನಿಜವಾಗ್ಲೂ ಏನಾಗತ್ತೆ, ನಮ್ಮ ಒಂದು ಸ್ವಭಾವ ಇದೆ ಅಲ್ವಾ, ಆ ಸ್ವಭಾವ ಬದಲಾಗುತ್ತೆ. ಸ್ವಭಾವ ಅನ್ನೋದು ಹೇಗೆ ಬೆಳೆದು ಬರುತ್ತೆ, ನಾನು ಯಾವ ರೀತಿ ಆಲೋಚನೆ ಮಾಡ್ತಾ ಇದ್ದೀನಿ, ನನಗೆ ಯಾವ ರೀತಿ ವಾತಾವರಣ ಸಿಕ್ಕಿದೆ, ನನ್ನ ಮನೆಯವರ ವರ್ತನೆಗಳು ಹೇಗಿದೆ, ಅದಕ್ಕೆ ಅನುಗುಣವಾಗಿ ನಮ್ಮ ವ್ಯಕ್ತಿತ್ವ ಇರ್ಬೋದು, ಗುಣ ಇರ್ಬೋದು, ಸ್ವಭಾವ ಇರೋದು ಬೆಳೆಯುತ್ತೆ. ಆದ್ರೆ ಎಲ್ಲ ಸಮಯಕ್ಕೂ ಕೂಡ ನನಗಿರೋ ಒಂದು ವ್ಯಕ್ತಿತ್ವನೇ ಸ್ವಭಾವನೇ ಇರಬಹುದು, ಅದನ್ನ ನಾವಿಲ್ಲಿ ಅಪ್ಲೈ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅದ್ರಿಂದಾನೇ ನಾವಿಲ್ಲಿ ಸೋಲ್ತಾ ಇರೋದು. ನನ್ನ ಬದುಕು ಚೆನ್ನಾಗಿ ನಡೀಬೇಕು ಅಂತ ಹೇಳಿದ್ರೆ ಹೊರಗಿನ ವಿಚಾರಗಳಾದ್ರೂ ಚೆನ್ನಾಗಿರ್ಬೇಕು, ಅಥವಾ ನನ್ನ ಒಳಗೆ ಅಂದ್ರೆ ನನ್ನ ಶರೀರದಲ್ಲಿ ಆರೋಗ್ಯ ಇರಬೇಕು, ನನ್ನ ಮನಸ್ಸಿನಲ್ಲಿ ಸಾಮರ್ಥ್ಯ ಇರಬೇಕು. ಈಗ ನನ್ನ ಬದುಕಲ್ಲಿ ಏನೂ ಇಲ್ಲ, ಈ ಕಡೆ ನಾನು ನನಗೆ ಸಪೋರ್ಟ್ ಮಾಡ್ಕೊಳಕ್ ಆಗ್ತಾ ಇಲ್ಲ, ಜೊತೆಗೆ ಹೊರಗಿನ ವಿಚಾರಗಳು ಕೂಡ ನನಗೆ ಸಪೋರ್ಟಿವ್ ಆಗಿಲ್ಲ. ಆಗ ನಾನು ಏನ್ ಮಾಡ್ಬೇಕು? ಇದಕ್ಕೆ ಮೊದಲನೇ ಸ್ಟೆಪ್, ನೀವು ನಿಮ್ಮ ಬದುಕಲ್ಲಿ ಸರಿಯಾದಂತಹ ಗುರಿಯನ್ನ, ಸ್ಪಷ್ಟವಾದ ಗುರಿಯನ್ನ ಆಯ್ಕೆ ಮಾಡ್ಕೊಳ್ಬೇಕು. ಆ ಗುರಿಗೆ ಅಗತ್ಯ ಇರುವಂತಹ ಶ್ರಮವನ್ನ ನೀವು ಹಾಕ್ತಾ ನಿಮ್ಮ ಬದುಕನ್ನ ಉನ್ನತ ಮಟ್ಟಕ್ಕೆ ತಗೊಂಡು ಹೋಗ್ಬೋದು. ನೀವು ಏನ್ ಬದುಕ್ತಾ ಇದ್ದೀರಾ ಅದಕ್ಕೂ ಮೀರಿದ್ದು ನಿಮ್ಮ ಕಲ್ಪನೆಗೂ ನಿಲುಕದಂತಹ ಬದುಕನ್ನ ನೀವು ಖಂಡಿತ ಕಟ್ಕೊಳ್ಬಹುದು. ಅದು ಹೇಗೆ? ಈಗ ನಾನು ನಿಮಗೆ ಉದಾಹರಣೆನ ಹೇಳ್ತೀನಿ. ಈ ಗುರಿಯನ್ನ ಆಯ್ಕೆ ಮಾಡ್ಕೊಳ್ಳೋದು ಅವಾಗ ನಿಮ್ಗೆ ಖಂಡಿತ ಸ್ಪಷ್ಟ ಆಗುತ್ತೆ. ಒಬ್ಬ ವ್ಯಕ್ತಿ ಇದ್ರು, ಅವ್ರಿಗೆ ಅವ್ರ ಮನೆಯವರು ಹೊರಗಿನವರು ಯಾವಾಗ್ಲೂ ಕೂಡ ಒಂಥರ ದೂಷಣೆ ಮಾಡ್ತಾನೆ ಇದ್ರು. ಆ ಸಂದರ್ಭ ಅವ್ರಿಗೆ ಜಾಸ್ತಿನೇ ಆಗ್ತಾ ಹೋಗ್ತು. ಕೊನೆಗೆ ಸರಿ ಆಯ್ತು, ನನ್ನ ಸ್ವಭಾವನ ಅವ್ರು ಏನ್ ಹೇಳ್ತಾರೋ ಅದಕ್ಕೆ ತಕ್ಕದಾಗಿ ಬದಲಾವಣೆ ಮಾಡ್ಕೊಳ್ಳೋಣ ಅಂತ ಬದಲಾವಣೆಗೂ ಅವ್ರು ಪ್ರಯತ್ನ ಮಾಡ್ತಾ ಇದ್ರು. ಆದ್ರೆ ಅದರಿಂದ ಅವ್ರಿಗೆ ಯಾವುದೇ ರೀತಿ ಫಲಿತಾಂಶ ಸಿಗ್ತಾ ಇರ್ಲಿಲ್ಲ. ಅವ್ರು ಎಷ್ಟು ಬದಲಾದ್ರೂ ಕೂಡ ಅವರಿಗೆ ಆ ಒಂದು ಸಮಸ್ಯೆ ಬದಲಾವಣೆ ಆಗಲೇ ಇಲ್ಲ. ಅವ್ರಿಗೆ ಹೇಗ್ ಬೇಕೋ ಹಾಗೆ ಇರೋದಕ್ಕೆ ಶುರು ಮಾಡಿದಾಗ್ಲೂ ಆ ಸಮಸ್ಯೆ ತೀರ್ಲಿಲ್ಲ. ಮತ್ತೆ ಈಗ ಅವ್ರು ಏನ್ ಮಾಡ್ಬೇಕು? ಅವರು ಕೊನೆಗೆ ನಿಂತು ಯೋಚನೆ ಮಾಡಿದ್ರು, ನಾನು ಇವ್ರಿಗೋಸ್ಕರ ಬದಲಾದಾಗ್ಲೂ ಕೂಡ ನನ್ನ ಸಮಸ್ಯೆಗೆ ಉತ್ತರ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ಮತ್ತೆ ನಾನು ಇನ್ ಏನ್ ಮಾಡ್ಲಿ ಬದುಕೋದಕ್ಕೆ ಅಂತ ಹೇಳಿ ಆಗ ಅರ್ಥ ಮಾಡ್ಕೊಂಡಾಗ ಆಕ್ಚುಲಿ ನಿಜವಾಗ್ಲೂ ಏನು ಜನಗಳು ಸಾಕಷ್ಟು ಸಮಯ ದೂಷಣೆಯನ್ನ ಮಾಡ್ತಾರೆ. ಅದು ಕುಂಟು ನೆಪ, ಅದೇನು ನಿಜ ಅಲ್ಲ. ಆದ್ರೆ ನಮಗೆ ಅರ್ಥ ಆಗೋದಕ್ಕೆ ಸಮಯ ಬೇಕಾಗುತ್ತೆ ಅಷ್ಟೇನೆ. ಅವ್ರು ಅರ್ಥ ಮಾಡ್ಕೊಂಡು ಇದೀಗ ಅವ್ರು ದೂಷಣೆ ಮಾಡ್ತಾ ಇದ್ದಾರೆ, ಅದಕ್ಕೆ ತಕ್ಕದಾಗೆ ನನಗೆ ಹರ್ಟ್ ಆಗ್ತಾ ಇದೆ. ಯಾರಾದ್ರೂ ಏನಾದ್ರೂ ಹೇಳಿದ್ರೆ, ಕೆಟ್ಟದಾಗಿ ವರ್ತಿಸಿದ್ರೆ ಅದನ್ನ ಸಹಿಸ್ಕೊಳ್ಳುವಂತ ಸಾಮರ್ಥ್ಯ ನನಗಿಲ್ಲ. ಆ ಒಂದು ವೀಕ್ನೆಸ್ ನನಗಿದೆ. ನಾನು ಹರ್ಟ್ ಆಗ್ತೀನಿ. ನಾನು ಹರ್ಟ್ ಆಗದೆ ಇರೋ ರೀತಿನಲ್ಲಿ ಬದಲಾವಣೆ ಮಾಡ್ಕೊಳ್ಬೇಕು. ಅದು ಅವ್ರಿಗೆ ಅರ್ಥ ಆಯ್ತು. ಈಗ ಬದಲಾವಣೆ ಮಾಡ್ಕೋಬೇಕು. ಬದಲಾವಣೆ ಮಾಡ್ಕೋಬೇಕು ಅಂತ ಹೇಳಿದ್ರೆ ಇದಕ್ಕೆ ಗುರಿ ಯಾವ ರೀತಿ ಇರುತ್ತೆ? ನಾನು ಸಂದರ್ಭಗಳು ಮತ್ತೆ ವ್ಯಕ್ತಿಗಳ ಜೊತೆಯಲ್ಲಿ ಧೈರ್ಯವಾಗಿ, ತಾಳ್ಮೆಯಿಂದ, ಜಾಣ್ಮೆಯಿಂದ ವ್ಯವಹಾರ ಮಾಡುವಂತಹ ಸಾಮರ್ಥ್ಯವನ್ನು ಹೊಂದಿದ್ದೀನಿ. ಇದು ಗುರಿ. ಇದನ್ನು ಶಾರ್ಟ್ಕಟ್ಟಲ್ಲೂ ತಗೊಳ್ಬಹುದು. ನನಗೆ ಧೈರ್ಯ ಇದೆ, ನನಗೆ ತಾಳ್ಮೆ ಇದೆ, ಜಾಣ್ಮೆ ಇದೆ, ಒಳ್ಳೆ ರೀತಿ ನನಗೆ ಎಲ್ಲವನ್ನು ನಿಭಾಯಿಸೋದಕ್ಕೆ ಬರುತ್ತೆ. ನಾನು ಅದನ್ನು ಸ್ವಲ್ಪ ವಾಕ್ಯಬದ್ಧವಾಗಿ ಹೇಳಿದೆ. ಈ ಥರನೂ ಕೂಡ ಖಂಡಿತ ತಗೊಳ್ಬಹುದು. ಸೊ ಇದು ಗುರಿ ಆದ್ರೆ, ಮತ್ತೆ ಇದು ಮನಸ್ಸಿಗೆ ಸಂಬಂಧಪಟ್ಟ ವಿಚಾರ ಆಗಿರೋದ್ರಿಂದಾಗಿ ಇಲ್ಲಿ ಮನಸ್ಸಿನ ಸಾಮರ್ಥ್ಯವನ್ನು ಹೆಚ್ಚು ಮಾಡ್ಕೊಳ್ಬೇಕು. ಮನಸ್ಸಿನ ಸಾಮರ್ಥ್ಯ ಹೆಚ್ಚು ಮಾಡ್ಕೊಳ್ಳೋದು ಹೇಗೆ ಹೇಗೆ ಅಂತ ಹೇಳಿದ್ರೆ, ಈಗ ಮನಸ್ಸಿನಲ್ಲಿ ಸಾಮರ್ಥ್ಯ ಹೆಚ್ಚೇ ಆಗ್ಬೇಕು ಅಂತ ಹೇಳಿದಾಗ ಸೇಮ್ ರೂಲ್ಸ್, ಒಳ್ಳೆ ಆಲೋಚನೆಗಳು ಸೃಷ್ಟಿ ಆಗಬೇಕು ನನ್ನೊಳಗಡೆ ಅಂತ ಹೇಳಿದ್ರೆ ನನಗೆ ಸಾಮರ್ಥ್ಯ ಇರಬೇಕು. ಆ ಸಾಮರ್ಥ್ಯಕ್ಕೋಸ್ಕರ ಏನ್ ಮಾಡಬಹುದು? ಬದುಕೋದು ಇಷ್ಟು ಈಸಿ ಆಗಿತ್ತಾ? ನಾವಿಲ್ಲಿ ಎಷ್ಟೆಲ್ಲ ಕಷ್ಟಪಟ್ಟು ಜೀವನವನ್ನ ಮಾಡ್ತಾ ಇದ್ದೀವಿ, ಆದ್ರೆ ಸಣ್ಣ ಪುಟ್ಟ ವಿಚಾರಗಳಲ್ಲಿ ಖುಷಿ ಪಡ್ತಾ ಜೀವನವನ್ನ ನಡೆಸಿದ್ರೆ ಅದ್ರ ಮೂಲಕ ನಾನು ಏನು ಶೇಖರಣೆ ಮಾಡ್ಕೊಳ್ತೀನಿ, ಆ ಸಾಮರ್ಥ್ಯ ನನಗೆ ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡುತ್ತೆ ಅನ್ನೋದು ನಮಗೆ ಸಾಕಷ್ಟು ಜನರಿಗೆ ತಿಳಿದೇ ಇಲ್ಲ. ಈಗ ಇವರು ಅವ್ರ ಮನಸ್ಸಿನ ಸಾಮರ್ಥ್ಯವನ್ನ ಹೆಚ್ಚು ಮಾಡ್ಕೊಳ್ಳೋದಿಕ್ಕೆ ಸಣ್ಣ ಪುಟ್ಟ ವಿಚಾರಗಳಲ್ಲೂ ಖುಷಿ ಪಡೋದು, ಅವ್ರು ಏನ್ ಮಾಡ್ತಾ ಇದ್ದಾರೆ ಅದನ್ನ ಸ್ವಲ್ಪ ಆರಾಮವಾಗಿ ನಿರಾಳವಾಗಿ ಮಾಡೋದು, ಅಂದ್ರೆ ತಮಗೆ ತಾವು ಏನು ಸಾಧ್ಯ ಆಗುತ್ತೋ ಅಂತೆಲ್ಲ ವಿಚಾರಗಳನ್ನ ಅವ್ರು ಫಾಲೋ ಮಾಡ್ತಾ ಹೋದ್ರು. ಆಟೋಮೆಟಿಕ್ ಆಗಿ ಅವರ ಮನಸ್ಸಿನ ಸಾಮರ್ಥ್ಯ ಹೆಚ್ಚಾಯ್ತು, ಅವರಲ್ಲಿ ತಾಳ್ಮೆನೂ ಬೆಳೀತು, ಜಾಣ್ಮೆನೂ ಬೆಳೀತು. ಈಗ ಅವ್ರ ಬದುಕು ಹೇಗಿರುತ್ತೆ ಹೇಳಿ? ಪ್ರತಿಯೊಂದನ್ನು ನಿಭಾಯಿಸೋದ್ರ ಜೊತೆನಲ್ಲಿ ಅವ್ರ ಬದುಕಿನ ಅಧಿಕಾರ ಯಾವ ವ್ಯಕ್ತಿಗಳ ಕೈಲೂ ಅಲ್ಲ, ಸಂದರ್ಭದಲ್ಲೂ ಕೈಲೂ ಅಲ್ಲ, ಅವರ ಕೈಗೆ ತಗೊಂಡ್ರು. ಎಷ್ಟು ಒಳ್ಳೆ ಬದಲಾವಣೆ ಅಲ್ವಾ? ಈ ಬೇರೆಯವರು ಅವ್ರೇನೋ ಒಂದು ಕುಂಟು ನೆಪ ಹೇಳ್ತಾರೆ ಅಥವಾ ಅವ್ರಿಗೆ ಇಷ್ಟ ಬಂದಂಗೆ ಮಾತಾಡ್ತಾರೆ, ಅದು ನಮಗೆಷ್ಟು ತೊಂದರೆ ಆಗ್ತಾ ಇದೆ. ಈಗ ಅವರಿಂದ ನಮಗೇನು ಸಹಾಯ ಇಲ್ಲ, ಆದರೆ ಯಾವಾಗ ಅವರ ವಿಚಾರಧಾರೆಗಳಿಗೆ ನಾನು ಹರ್ಟ್ ಆಗ್ತಾ ಇದ್ದೀನಿ, ಕನಿಷ್ಠ ಮಟ್ಟಿಗೆ ನನ್ನ ಜೀವನವನ್ನ ನಡೆಸೋ ಒಂದು ಸಾಮರ್ಥ್ಯನ ಕಳ್ಕೊಂಡ್ ಬಿಡ್ತೀವಲ್ವಾ? ಆದ್ರೆ ಬದುಕು ಅನ್ನೋದು ಎಷ್ಟು ಸರಳವಾಗಿ ಅರ್ಥ ಮಾಡ್ಕೊಂಡು ಬದಲಾವಣೆ ಮಾಡ್ಕೊಂಡಾಗ ಇಡೀ ಜೀವನ ನಮ್ಮ ಒಂದು ತೆಕ್ಕೆಗೆ, ನಮ್ಮ ಒಂದು ಕೈಗೆ ಆ ಒಂದು ಅಧಿಕಾರ ಬಂದಾಗ ಬದುಕು ನಡೆಸೋದು ಎಷ್ಟು ಸರಳ ಆಗತ್ತೆ. ಹೀಗೆ ನನ್ನ ಒಂದು ವಿಚಾರನ ನಿಮ್ಗೆ ಹೇಳ್ತೀನಿ. ಏನು ಎಕ್ಸ್ಪೀರಿಯನ್ಸ್ ಆಗ್ತಾ ಐತೆ ಜೀವನದಲ್ಲಿ, ಹಣ ಇದ್ರೇನೆ ಇಲ್ಲಿ ಚೆನ್ನಾಗಿರೋದಕ್ಕೆ ಸಾಧ್ಯ, ಹಣ ಇದ್ದವ್ರಿಗೆ ಒಂದು ನ್ಯಾಯ, ಇಲ್ಲದೆ ಇದ್ದವ್ರಿಗೆ ಒಂದು ನ್ಯಾಯ. ಹಣ ಇರೋರ್ದಾದ್ರೆ ಎಲ್ಲಾನು ನಡೆಯುತ್ತೆ. ನಮ್ಮ ಜೀವನದಲ್ಲಿ ಹಣ ಇದ್ದಾಗ ನಾವು ಅಟ್ಲೀಸ್ಟ್ ನಮ್ದೆಲ್ಲ ನಡಿಬೇಕು ಅನ್ನೋ ಭಾವನೆ ನನಗಂತೂ ಇರಲಿಲ್ಲ. ಯಾವ ಸಮಸ್ಯೆನೂ ಇಲ್ಲದೆ ಇದ್ರೆ ಸಾಕಪ್ಪ, ಸೊ ಹಣ ಸಂಪಾದನೆ ಮಾಡಬೇಕು ಅಂತ ಹೇಳಿ ಅನಿಸ್ತಾ ಇದ್ರು. ಮತ್ತೆ ಒಬ್ರು ಅದ್ರ ಬಗ್ಗೆ ಹೇಳಿದ್ರು, ನನಗೆ ವಿವರವಾಗಿ ಹೇಳಿದ್ರು. ಮತ್ತೆ ನನ್ನ ಮನಸ್ಸಿಗೂ ಅನಿಸ್ತಾ ಇದ್ದಿದ್ರಿಂದಾಗಿ ಆರೋಗ್ಯನ ಕಾಪಾಡ್ಕೊಂಡು ಅದ್ರ ಜೊತೆಗೆ ಹಣ ಸಂಪಾದನೆಯನ್ನ ಮಾಡಬೇಕು ಅಂತ ಅನಿಸ್ದಾಗ ಅಕೌಂಟೆಂಟ್ ವೃತ್ತಿಯನ್ನ ಬಿಟ್ಟು ನಾನು ಯೋಗ ವೃತ್ತಿಯನ್ನ ಆಯ್ಕೆ ಮಾಡ್ಕೊಂಡೆ. ಈಗ ಈ ಎರಡು ಉದಾಹರಣೆ ಮೂಲಕ ನಾನು ನಿಮ್ಗೆ ಏನು ಹೇಳಿದ್ದು ಅಂತ ಹೇಳಿದ್ರೆ, ಹೊರಗಿನ ಸಮಾಜ ಇರಬಹುದು, ನಿಮ್ಮ ಮನೆಯವರೇ ಇರಬಹುದು, ನಮಗೇನು ಒತ್ತಡನ ಹೇರ್ತಾ ಇದ್ದಾರೆ ಅಥವಾ ನಾವಿಲ್ಲಿ ಮೇಲ್ನೋಟಕ್ಕೆ ನಮ್ಗೆ ಏನ್ ಬೇಕು ಅನ್ನೋದೇ ನಮ್ಗೆ ಅರ್ಥ ಆಗಲ್ಲ. ಆದ್ರೆ ನಿಮ್ಮ ಮನಸ್ಸನ್ನ ಕೇಳ್ಕೊಡಿ, ಅದು ಕರೆಕ್ಟಾಗಿ ನಿಮಗೆ ಉತ್ತರ ಕೊಡುತ್ತೆ. ವಾಸ್ತವದಲ್ಲಿ ನಾನು ಹೀಗಿದ್ರೆ ನಾನು ಚೆನ್ನಾಗಿರ್ತೀನಪ್ಪ ಅಂತಹ ವಿಚಾರನ ನೀವು ಆಯ್ಕೆ ಮಾಡ್ಕೊಳ್ಳಿ. ಹಣ ಸಂಪಾದನೆ ಮಾಡಿದ್ರೆ ನಾನು ಚೆನ್ನಾಗಿರ್ತೀನಿ ಅಂತ ನಿಮ್ಗೆ ಅನ್ಸಿದ್ರೆ ಹಣ ಸಂಪಾದನೆ ಮಾಡುವುದನ್ನ ನಿಮ್ಮ ಜೀವನದಲ್ಲಿ ಗುರಿಯಾಗಿ ಇಟ್ಕೊಳ್ಳಿ, ಅದಕ್ಕೆ ಬೇಕಾದಂಥ ಶ್ರಮ ಹಾಕಿ. ಅದು ಯಾವ ವಿಚಾರನೇ ಆಗಿರ್ಲಿ, ನೀವು ನಾನು ಈ ರೀತಿ ಇದ್ರೆ ನನ್ನ ಜೀವನದಲ್ಲಿ ನಾನು ಚೆನ್ನಾಗಿರ್ತೀನಿ ಅಂತ ನಿಮಗೆ ಅನಿಸ್ಬೇಕು. ಆ ವಿಚಾರವನ್ನ ನೀವು ಆಯ್ಕೆ ಮಾಡಿಕೊಂಡು ಅದಕ್ಕೆ ಬೇಕಾಗಿರುವಂತಹ ಶ್ರಮವನ್ನ ಹಾಕೋದು ಅಷ್ಟೇನೆ. ಮತ್ತೆ ಇದು ಜೀವನದಲ್ಲಿ ಇಷ್ಟು ವರ್ಷ ನೀವೇನ್ ಮಾಡಿದ್ದೀರಾ ಅದಕ್ಕೆ ಎಲ್ಲ ವಿಚಾರಗಳಿಗಿಂತನೂ ಅತೀ ಸುಲಭವಾದ ಕೆಲಸ ಇದು, ಸರಳವಾದ ಕೆಲಸ. ಆಮೇಲೆ ಅನ್ಸುತ್ತೆ, ಅಯ್ಯೋ ಬದುಕೋದು ಇಷ್ಟು ಸರಳವಾಗಿತ್ತಾ, ಸುಲಭವಾಗಿತ್ತಾ, ನಾನು ಯಾಕೆ ತಿಪ್ಪರ್ಲಾಗ ಆಗ್ತಾ ಇದ್ದೆ ಅಂತ. ಈಗ ಗುರಿಯನ್ನ ಆಯ್ಕೆ ಮಾಡ್ಕೊಂಡಿದ್ದೀರಾ, ಆಯ್ತು. ಈಗ ಅದನ್ನ ಜಾರಿಗೊಳಿಸೋದು ಹೇಗೆ? ನಾನೇನು ಎಕ್ಸ್ಪ್ಲೈನ್ ಮಾಡ್ಬೇಕಾಗಿಲ್ಲ, ನಿಮಗೇನೆ ಸಾಕಷ್ಟು ಎಕ್ಸ್ಪೀರಿಯನ್ಸ್ ಆಗಿದೆ, ಏನ್ ಮಾಡ್ಬೇಕು ಅಂತ ಗೊತ್ತಿದೆ. ಆದ್ರೆ ಬದಲಾವಣೆ ಮಾಡ್ಕೊಳ್ಳೋದಕ್ಕೆ ಸಾಮರ್ಥ್ಯ ಇಲ್ಲ ಅಷ್ಟೇನೆ. ಬದಲಾವಣೆ ಹೇಗ್ ಸಾಧ್ಯ? ಅಭ್ಯಾಸದ ಮೂಲಕ ಬದಲಾವಣೆ ಸಾಧ್ಯ. ನಮ್ಮ ಕಲ್ಪನೆಗೂ ಮೀರಿ ವೇಗವಾಗಿ ಸರಳವಾದ ಪ್ರಯತ್ನನ ಮಾಡ್ಕೊಳ್ಳೋದ್ರ ಮೂಲಕ ಬದಲಾವಣೆ ಮಾಡ್ಕೊಳ್ಬಹುದು. ಅದು ಹೇಗ್ ಗೊತ್ತಾ? ಈಗ ಬದಲಾವಣೆ ಅನ್ನೋದು ಹೇಗಾಗುತ್ತೆ? ನಾನೀಗ ಮಾತಾಡ್ತಾ ಇರೋದು ನಿಮ್ಗೆ ಗೊತ್ತಾಗ್ತಿದೆಯಲ್ವಾ? ಜಾಗೃತ ಅವಸ್ಥೆ ಅಂದ್ರೆ ಇದೇನೆ. ಆದ್ರೆ ಕೆಲವೊಂದು ವಿಚಾರಗಳು ನಮ್ಮ ಅರಿವಿಗೆ ಬರದೇನೆ ಪ್ರೋಸೆಸ್ ಆಗ್ತಾ ಇದೆ ನಮ್ಮೊಳಗಡೆ, ಅದು ಸುಪ್ತ ಮನಸ್ಸು. ಈ ಜಾಗೃತ ಮನಸ್ಸಿನಿಂದ ವಿಚಾರ ಸುಪ್ತ ಮನಸ್ಸಿಗೆ ಹೋಗ್ಬೇಕು. ಸುಪ್ತ ಮನಸ್ಸಿನಲ್ಲಿ ಆ ವಿಚಾರ ಪ್ರೋಸೆಸ್ ಆಗಿ ಆ ನಂತರ ನಮಗೆ ಜಾಗೃತ ಅವಸ್ಥೆಯಲ್ಲೇನೆ ನಾವು ಎಕ್ಸ್ಪೀರಿಯನ್ಸ್ ಮಾಡೋದು. ಬಟ್ ಆ ಬದಲಾವಣೆ ಆಗೋದು ಮಾತ್ರ ಸುಪ್ತ ಮನಸ್ಸಲ್ಲಿ. ಈಗ ಸುಪ್ತ ಮನಸ್ಸಿಗೇನೆ ನಾವು ನೇರವಾಗಿ ಆ ವಿಚಾರವನ್ನ ತಲುಪಿಸಿದ್ರೆ, ಈಗ ಈ ಸ್ವಭಾವದಿಂದ ನಾವು ಏನಾಗುತ್ತೆ, ನೇರವಾಗಿ ಆಲೋಚನೆ ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಈಗ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ತಕ್ಷಣ ಪೂರ್ತಿಯಾಗಿ ಪಾಸಿಟಿವ್ ಆಗಿ ಆಲೋಚನೆ ಮಾಡಿ ಅದನ್ನ ಸುಪ್ತ ಮನಸ್ಸಿಗೆ ತಲುಪಿಸಿ ಅಲ್ಲಿಂದ ನಾವು ರಿಸಲ್ಟ್ ತಗೊಳ್ಳೋದಕ್ಕೆ ಸಾಧ್ಯ ಆಗದೇ ಇರೋದ್ರಿಂದಾಗಿ ಈಸಿನೇ ಇದೆ. ಈ ಒಂದು ಪ್ರಯತ್ನನ ನೀವು ಖಂಡಿತ ಮಾಡಬಹುದು. ಏನು ವಿಜುವಲೈಸೇಷನ್ ಟೆಕ್ನಿಕ್? ಏನ್ ವಿಜುವಲೈಸೇಷನ್ ಟೆಕ್ನಿಕ್ ಅಂತ ಹೇಳಿದ್ರೆ, ನೀವು ಕಣ್ಮುಚ್ಚಿ ಕುಳಿತುಕೊಂಡು ನೀವು ಹೇಗಿರ್ಬೇಕು ಅಂತ ಆಸೆ ಪಡ್ತಾ ಇದ್ದೀರಾ, ಆ ಒಂದು ಜೀವನವನ್ನ ನಿಮ್ಮ ಕಣ್ಣ ಮುಂದೆ ಸ್ಪಷ್ಟವಾಗಿ ಕಲ್ಪನೆ ಮಾಡ್ಕೊಳ್ಬೇಕು. ಈಗ ಯಾವುದೋ ಶರೀರದಲ್ಲಿ ಅನಾರೋಗ್ಯ ಇದೆ ಅಂತಾನೆ ಇಟ್ಕೊಳ್ಳಿ. ನಿಮ್ಮ ಆ ಶರೀರದ ಭಾಗವನ್ನ ನೀವು ನೆನಪು ಮಾಡಿಕೊಂಡು ಆ ಶರೀರದ ಭಾಗದಲ್ಲಿ ಆರೋಗ್ಯ ಸೃಷ್ಟಿಯಾಗ್ತಾ ಇದೆ. ಈಗ ಒಂದು ಭಾಗ ಹೊಳಿತಾ ಇರೋ ರೀತಿ ಅಲ್ಲಿರುವಂತಹ ಈಚ್ ಸೆಲ್ಸ್ ಕಣ ಕಣ ಏನಿದೆ ಆ ಅಣು ಅಣುವು ಕೂಡ ಇಲ್ಲ ಗೋಲ್ಡನ್ ಕಲರಲ್ಲೋ ಅಥವಾ ವೈಟ್ ಕಲರಲ್ಲೋ ಹೊಳಿತಾ ಇದೆ ಅಂದ್ರೆ ಅಲ್ಲಿ ಆರೋಗ್ಯ ಸೃಷ್ಟಿ ಆಗ್ತಾ ಇದೆ. ಈಗ ಆ ಭಾಗ ಆರೋಗ್ಯವಾಗಿದೆ, ಅದ್ರ ಮೂಲಕ ನಾನು ಇಡೀ ದಿನವೆಲ್ಲನ್ನೆಲ್ಲ ಆರೋಗ್ಯವಾಗಿ ಕಳೀತಾ ಇದ್ದೀನಿ. ಶರೀರದಲ್ಲಿ ಆರೋಗ್ಯ ಬಂದಾಗ ನಾವು ಮಾನಸಿಕವಾಗಿ ಚೆನ್ನಾಗಿರ್ತೀವಿ. ಅದ್ರ ಮೂಲಕ ನನ್ನ ಎಲ್ಲ ವಿಚಾರಗಳು ಚೆನ್ನಾಗಿದೆ. ಒಂದನ್ನೇ ಅಲ್ಲ, ನೀವು ಪ್ರತಿಯೊಂದು ವಿಚಾರನೂ ಕೂಡ ಒಂದೇ ಸಮಯಕ್ಕೆ ಕಲ್ಪನೆ ಮಾಡ್ಕೊಳ್ಬಹುದು. ಇದು ವಿಜುವಲೈಸೇಷನ್ಗೆ ಸಂಬಂಧಪಟ್ಟ ಹಾಗೆ. ಸೊ ಎರಡನೇದೇನು, ಅಫರ್ಮೇಷನ್. ಸೊ ಇದನ್ನ ಕನ್ನಡದಲ್ಲಿ ಸಂಕಲ್ಪ ಅಂತ ಹೇಳಿ ಕರಿತೀವಿ. ಅಫರ್ಮೇಷನ್ಗೆ ಸಂಬಂಧಪಟ್ಟ ಹಾಗೆ ಎರಡು ರೂಲ್ಸ್ ಇದೆ. ಏನು, ಅಲ್ಲಿ ಬಳಸೋ ಪದಗಳು ಧನಾತ್ಮಕ ಪದಗಳೇ ಆಗಿರ್ಬೇಕು, ಮತ್ತೆ ಅದು ಈ ಕ್ಷಣ ಈ ಗಳಿಗೆಗೆ ಸಂಬಂಧಪಟ್ಟಂತಹ ವಾಕ್ಯ ಆಗಿರ್ಬೇಕು. ಉದಾಹರಣೆಗೆ, ನನ್ ತಲೆನೋವು ಹೋಗ್ಲಿ, ತಲೆನೋವು ನೆಗೆಟಿವ್ ಪದ, ಹೋಗ್ಲಿ ಅದು ಈ ಕ್ಷಣಕ್ಕೆ ಸಂಬಂಧಪಟ್ಟಿದ್ಯಾ? ಇಲ್ಲ. ಸೊ ಸರಿಯಾದಂತಹ ವಾಕ್ಯನ ರಚನೆ ಮಾಡ್ಕೊಳ್ಳೋದು ಹೇಗೆ? ನನ್ನ ತಲೆ ಆರೋಗ್ಯವಾಗಿದೆ. ಮತ್ತೆ ಇಲ್ಲಿ ಸಾಲ ಅಂತ ಹೇಳಿದ್ರೆ ನೆಗೆಟಿವ್ ಪದ, ಹಣ ಅಂತ ಹೇಳಿದ್ರೆ ಅದು ಪಾಸಿಟಿವ್ ಪದ. ಯಾಕೆ ಎರಡು ರೂಲ್ಸ್ ಅಂತ ಹೇಳಿದ್ರೆ, ಈಗ ನಮ್ಮ ಸುಪ್ತ ಮನಸ್ಸಿಗೆ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಗೊತ್ತಿಲ್ಲ. ಅದು ಆ್ಯಕ್ಚುಲಿ ಶಕ್ತಿಶಾಲಿ ಮನಸ್ಸದು, ಹೆಚ್ಚು ಶಕ್ತಿಯನ್ನು ಹೊಂದಿದೆ. ಆದರೆ ಅದಕ್ಕೆ ಒಳಿತು ಕೆಡುಕುಗಳನ್ನ ನಿರ್ಧಾರ ಮಾಡೋ ಸಾಮರ್ಥ್ಯ ಇಲ್ಲದೆ ಇರೋದ್ರಿಂದಾಗಿ ನಾವು ಏನನ್ನ ಹಾಕ್ತೀವಿ ಅಲ್ಲಿಂದ ಅದು ಸೃಷ್ಟಿ ಮಾಡಿ ಕಳಿಸುತ್ತೆ. ಅದರಿಂದಾಗಿ ನೀವು ಈ ಎರಡು ರೂಲ್ಸ್ನ ಕರೆಕ್ಟಾಗಿ ಫಾಲೋ ಮಾಡಬೇಕು. ಅಲ್ಲಿ ಬಳಸೋ ಪದಗಳು ಪಾಸಿಟಿವ್ ಪದ ವರ್ಡ್ಗಳೇ ಇರಬೇಕು. ಜೊತೆಯಲ್ಲಿ ಅದು ಈ ಕ್ಷಣ ಈ ನಿಮಿಷದಲ್ಲಿ ಘಟಿಸ್ತಾ ಇದೆ ಅನ್ನೋ ರೀತಿ ನೀವು ವಿಜುವಲೈಸೇಷನ್ ಮಾಡ್ಕೊಳ್ಳೋದಿರಬಹುದು. ವಿಜುವಲೈಸೇಷನ್ ಕೂಡ ಸೇಮ್, ಏನು ಪಾಸಿಟಿವ್ ವರ್ಡಿಂಗ್ಗಳೇನಲ್ಲಿ ಬರಲ್ಲ, ಬಟ್ ಈ ಗಳಿಗೆ ನಡೀತಾ ಇದೆ ಅನ್ನೋದನ್ನ ನೀವು ಅಲ್ಲಿ ಕೂಡ ಅಪ್ಲೈ ಮಾಡ್ಕೋತೀರ. ಮತ್ತೆ ನಮ್ಮ ಜಾಗೃತ ಮನಸ್ಸಿಗೆ ಎಷ್ಟು ಶಕ್ತಿ ಇದೆ ಗೊತ್ತಾ? ಕೇವಲ 10% ಅಷ್ಟೇನೆ. ಅದ್ರ ಮೂಲಕನೇ ಸಾಕಷ್ಟು ವಿಚಾರಗಳು ನಿಮ್ಮ ಜೀವನದಲ್ಲೂ ಕೂಡ ಒಳ್ಳೆ ರೀತಿಲಿ ನಡೀತಾ ಇದೆ ಅಲ್ವಾ? ಆದ್ರೆ ಸುಪ್ತ ಮನಸ್ಸಿಗೆ 90% ಶಕ್ತಿ ಇದೆ. ಆ ಅದ್ಭುತವಾದ ಅಷ್ಟು ಶಕ್ತಿಯನ್ನ ನೀವು ನಿಮ್ಮ ಜೀವನದಲ್ಲಿ ಬಳಕೆ ಮಾಡ್ಕೊಂಡ್ಬಿಟ್ರೆ ಅದೆಷ್ಟು ಉತ್ತಮವಾಗಿ ಬದುಕಬಹುದಲ್ವಾ? ಈ ಜೀವನ ಅನ್ನೋದು ಇವತ್ತು ಏನು ಬದುಕ್ತಿದೀವಿ ಅಷ್ಟಕ್ಕೆ ಸೀಮಿತವಾಗಿಲ್ಲ, ಅದಕ್ಕೂ ಮೀರಿದ್ದು, ಅದ್ಭುತವಾದದ್ದು, ಕಲ್ಪನೆಗೂ ಮೀರಿದಷ್ಟು ಉತ್ತಮವಾಗಿ ನಾವು ಬದುಕಬಹುದು. ಅದಕ್ಕೋಸ್ಕರ ಏನ್ ಮಾಡಬೇಕು? ಈಗ ನಾನು ಏನ್ ಟೆಕ್ನಿಕ್ ಹೇಳಿದ್ದೀನಿ ಅದನ್ನ ಸರಿಯಾದ ಸಮಯದಲ್ಲಿ ನೀವು ಸುಪ್ತ ಮನಸ್ಸಿಗೆ ಆ ಒಂದು ವಿಚಾರಗಳು ತಲುಪುವ ರೀತಿಯಲ್ಲಿ ಅಭ್ಯಾಸ ಮಾಡಬೇಕು. ಅದಕ್ಕೆ ಈ ಎರಡು ಅಭ್ಯಾಸ ಏನು ಹೇಳಿದ್ದೀನಿ ಅದನ್ನ ನಾವು ಯಾವ ಸಮಯದಲ್ಲಿ ಅಭ್ಯಾಸ ಮಾಡಬೇಕು? ರಾತ್ರಿ ಮಲಗುವ ಸಮಯದಲ್ಲಿ ಮತ್ತೆ ಬೆಳಗ್ಗೆ ಎದ್ದ ಸಮಯದಲ್ಲಿ. ಇದು ಎರಡೂ ಸಮಯನೂ ಕೂಡ ಅಮೃತ ಗಳಿಗೆ. ಆದ್ರೆ ನಮಗೆ ಇದು ಗೊತ್ತಿಲ್ಲ. ಅದರಿಂದಾಗಿ ನಾವೇನ್ ಮಾಡ್ತಾ ಇದ್ದೀವಿ? ವಿಷದ ರೀತಿಯಲ್ಲಿ ಈ ಸಮಯವನ್ನ ಬಳಕೆ ಮಾಡ್ಕೊಳ್ತಾ ಇದ್ದೀವಿ. ಏನ್ ಮಾಡಬೇಕು? ಸರಿಯಾದ ರೀತಿಯಲ್ಲಿ ಕಲ್ಪನೆಯನ್ನ ಮಾಡ್ಕೊಳ್ಬೇಕು. ಜೊತೆಗೆ ಎಷ್ಟು ಸಾಧ್ಯನೋ, ನಮಗೆ ಎಷ್ಟು ಸಮಯ ಇದೆ, ನಾವು ಎಷ್ಟು ಸಾರಿ ಹೇಳ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಅಷ್ಟು ಸಮಯ ಆ ಒಂದು ಸಂಕಲ್ಪ ಏನಿದೆ ಅದನ್ನ ನಾವು ಹೇಳ್ಕೊಳ್ಬೇಕು ಅಷ್ಟೇನೆ. ಇದನ್ನ ಕುಳಿತುಕೊಂಡು ಕೂಡ ಅಭ್ಯಾಸ ಮಾಡಬಹುದು. ಮಲ್ಕೊಂಡು ಏನೋ ರಾತ್ರಿ ಮಲಗಿರ್ತೀವಲ್ಲ, ಮತ್ತೆ ಬೆಳಗ್ಗೆ ಎದ್ದಾಗ ಎಚ್ಚರ ಆದಾಗ ಮಲ್ಕೊಂಡಾದ್ರೂ ಅಭ್ಯಾಸ ಮಾಡಿ ಅಥವಾ ಕುಳಿತಾದ್ರೂ ಕೂಡ ಅಭ್ಯಾಸ ಮಾಡಿ. ಇದು ಫಸ್ಟ್ ಸ್ಟೆಪ್. ಮತ್ತೆ ಈ ಒಂದು ಅಭ್ಯಾಸವನ್ನ ನಾವು 21 ದಿನದ ಚಾಲೆಂಜ್ ಆಗಿ ತಗೊಳ್ಬೇಕು. ಯಾಕೆ? ಈಗ ನಮಗೊಂದು ಸ್ವಭಾವ ಇದೆ, ಆ ಸ್ವಭಾವವನ್ನ ನಾವು ಬದಲಾಯಿಸ್ಕೊಳ್ತಾ ಇದ್ದೀವಿ. ನಮ್ಮ ಬ್ರೈನ್ನಲ್ಲಿರುವಂಥ ನ್ಯೂರಾನ್ಸಲ್ಲಿ ಏನು ಇನ್ಫಾರ್ಮೇಶನ್ ಇದೆ, 21 ಡೇಸಲ್ಲಿ ನಾವು ನಮಗೆ ಬೇಕಾದಂತಹ ಇನ್ಫಾರ್ಮೇಶನನ್ನು ಫೀಡ್ ಮಾಡ್ತಾ ಹೋದಾಗ ಅದು ಬದಲಾಗುತ್ತಾ ಹೋಗುತ್ತೆ. ಈಗ ಹೇಳಿ, ಇದು ಸೈಂಟಿಫಿಕ್ ಆಗೂ ಕೂಡ ಸತ್ಯ ತಾನೇ? ಮತ್ತೆ ಇಲ್ಲಿ ನೀವು ಒಂದು ಟೆಕ್ನಿಕ್ನ ಯೂಸ್ ಮಾಡಬೇಕಾಗುತ್ತೆ. ಏನು ಆ ಟೆಕ್ನಿಕ್? ಈಗ ನಾನು ಬದಲಾವಣೆ ಮಾಡ್ಕೋಬೇಕು ಕಣಪ್ಪ ಅಂತ ರೆಡಿಯಾಗಿದ್ದೀನಿ, ಮತ್ತೆ ಆ ಬದಲಾವಣೆ ನಾಳೆ ಬೆಳಿಗ್ಗೆನೆ ಆಗ್ಬಿಡುತ್ತಾ? ಬೇರೆ ಹೊರಗಿನ ವಿಚಾರಗಳು ನಮಗೆ ಸಪೋರ್ಟ್ ಮಾಡೋದ್ರಲ್ಲಿ ನಮ್ಮ ಮನಸ್ಸೇ ನಮಗೆ ಸಪೋರ್ಟ್ ಮಾಡಲ್ಲ. ಈಗ ಅದೇ ಹಳೆ ಸ್ವಭಾವನೂ ಇದೆ, ಜೊತೆಗೆ ಹೊರಗಿನ ವಿಚಾರ ಇರ್ಬೋದು, ವ್ಯಕ್ತಿ ಇರ್ಬೋದು, ಅವ್ರ ಸ್ವಭಾವ ಇಲ್ಲಿ ಬದಲಾವಣೆ ಮಾಡ್ಕೊಳ್ತಾ ಇರೋದು ನಾನು, ಅವ್ರೇನು ಬದಲಾಗ್ತಾ ಇಲ್ಲ ಅಲ್ವಾ? ಹಾಗಿದ್ದಾಗ ಅವ್ರ ಸ್ವಭಾವಕ್ಕೆ ಅನುಗುಣವಾಗಿ ನಡ್ಕೋತಾರಲ್ವಾ? ಎಲ್ಲ ಪರಿಸ್ಥಿತಿನೂ ಹಾಗೆ ಇರುತ್ತೆ ಅಲ್ವಾ? ಏನ್ ಮಾಡಬೇಕು? ಈಗ ನೀವು ಗುರಿಯನ್ನ ಇಟ್ಕೊಂಡಿದ್ರೆ ಮತ್ತೆ ಸಮಸ್ಯೆ ಸೃಷ್ಟಿಯಾದಾಗ ಮನಸ್ಸು ಖಂಡಿತ ಆ ಕಡೆ ಹೋಗುತ್ತೆ, ಮತ್ತೆ ಅದೇ ಯಥಾ ಪ್ರಕಾರ ಏನ್ ನಡೀತಾ ಇತ್ತೋ ಅದೇ ನಡೆಯುತ್ತೆ. ಆಗ ಮನಸ್ಸಿಗೆ ಆ ವಿಚಾರ ತಿಳಿ ಆಗಿಲ್ಲ ಅಂತ ಹೇಳಿದ್ರೆ ಖಂಡಿತ ಗುರಿಯ ಕಡೆ ಅದು ಬರೋದಿಲ್ಲ. ಓಕೆ, ಅದು ತಿಳಿ ಆಗ್ಲಿ, ಆದ್ರೆ ಮತ್ತೆ ಅದೇ ವಿಚಾರಕ್ಕೆ ಅಂಟ್ಕೊಳ್ಳೋ ಪ್ರಯತ್ನನ ಮಾಡುತ್ತೆ. ಅದರಿಂದಾಗಿ ನೀವು ಏನ್ ಮಾಡಬೇಕು? ಮತ್ತೆ ನಿಮ್ಮ ಗುರಿಯನ್ನ ನೆನಪು ಮಾಡ್ಕೊಳ್ಬೇಕು, ಅದಕ್ಕೆ ಸ್ಟಿಕ್ ಆನ್ ಆಗ್ಬೇಕು. ನನಗೇನ್ ಆಯ್ಕೆ ಮಾಡ್ಕೊಂಡಿದ್ದೀನಿ ಅದನ್ನ ಬಿಟ್ಟು ನಾನು ಬೇರೆ ಯಾವ ಕಡೆನೂ ಗಮನ ಕೊಡಲ್ಲ.
ಆ ಒಂದು ಕಡಿವಾಣ ಅದ್ರ ಬಗ್ಗೆ ನಿಮಗೆ ಅಷ್ಟು ಗಮನ ಇದ್ರೆ, ನಿಮಗೆ ನೀವು ಆಯ್ಕೆ ಮಾಡ್ಕೊಂಡಿರೋ ವಿಚಾರ ನಿಜವಾಗ್ಲೂ ಪ್ರಮುಖವಾಗಿದ್ರೆ ನೀವು ಅದರಲ್ಲಿ ಗೆದ್ದೇ ಗೆಲ್ತೀರ. 21 ದಿನ ಕಟ್ಟುನಿಟ್ಟಾಗಿ ನೀವು ಅದನ್ನ ಫಾಲೋ ಮಾಡಿ ನೋಡಿ. 21 ದಿನ ನಾನು ಮಾಡ್ತೀನಿ, ಆಗ ಪೂರ್ತಿ ಬದಲಾಗ್ಬಿಟ್ಟಿರ್ತೀವ? ಖಂಡಿತ ಇಲ್ಲ. ಆದ್ರೆ ಆ ವಿಷಯದ ಬಗ್ಗೆ ಪೂರ್ತಿ ನಿಮಗೆ ಗ್ರಿಪ್ ಸಿಗುತ್ತೆ. 21 ದಿನ ಕರೆಕ್ಟಾಗಿ ನೀವು ಅಭ್ಯಾಸ ಮಾಡಿದ್ರೆ ಆ ವಿಚಾರದಲ್ಲಿ ಖಂಡಿತ ನೀವು ಸಕ್ಸಸ್ ಆಗ್ತೀರಾ. ಇದ್ರ ಜೊತೆನಲ್ಲಿ ನೀವು ನಿಮಗೆ ಸಾಧ್ಯ ಆದಾಗ್ಲೆಲ್ಲ ನೀವು ಏನು ಸಂಕಲ್ಪನ ತೆಗೆದುಕೊಂಡಿದ್ದೀರ ಅದನ್ನ ಸಮಯ ಸಿಕ್ಕಾಗಲೆಲ್ಲ ಹೇಳ್ಕೊಳ್ಳಿ. ಯಾಕೆ ಹೇಳ್ಕೋಬೇಕು ಅಂತ ಹೇಳಿದ್ರೆ, ನೀವು ಈಗ ನೆಗೆಟಿವ್ ಥಾಟ್ ಬಂದ ತಕ್ಷಣ ಅದನ್ನ ಹೇಳ್ಕೊಳ್ಳೋದಕ್ಕೆ ಸಾಧ್ಯ ಆಗಲ್ಲ. ಯಾವಾಗ್ಲೂ ಮನಸ್ಸಿನ ಬಗ್ಗೆ ಒಂದು ವಿಚಾರನ, ಇದೊಂದು ಈ ಸಮಸ್ಯೆಗೆ ಅಂತಲ್ಲ, ಅದು ಯಾವುದೇ ಆಗಿರ್ಲಿ, ಇದೊಂದು ಪಾಯಿಂಟ್ನ ನೀವು ಯಾವಾಗ್ಲೂ ನೆನ್ಪಿಟ್ಕೊಂಡಿರಿ. ಅಭ್ಯಾಸ, ಅಭ್ಯಾಸ, ಅಭ್ಯಾಸ. ಅಭ್ಯಾಸದ ಮೂಲಕ ಅಷ್ಟೇನೆ ನಮ್ಮ ಜೀವನದಲ್ಲಿ ಬದಲಾವಣೆ ಸಾಧ್ಯ. ಈಗ ನೆಗೆಟಿವ್ ಥಾಟ್ ಬಂದಾಗ ಕೌಂಟರ್ ಥಾಟ್ ರೂಪದಲ್ಲಿ ನಿಮ್ಮ ಸಂಕಲ್ಪನ ನೀವು ಹೇಳ್ಕೊಳ್ಬೇಕು. ಆಗ ನೆಗೆಟಿವ್ ಥಾಟ್ ಈಗ 100 ಬರ್ತಾ ಇದೆ ಅಂತ ಹೇಳಿದ್ರೆ 99 ಆಗುತ್ತೆ, 98 ಆಗುತ್ತೆ, ಆಮೇಲೆ ಒಂದು ದಿನ ಅದು 0 ಆಗುತ್ತೆ. ಸಂಪೂರ್ಣವಾಗಿ ಕೊನೆಗೆ ಯಾವುದು ನಿಂತ್ಕೊಳ್ಳುತ್ತೆ ನಿಮ್ಮ ಮನಸ್ಸಿನಲ್ಲಿ? ನೀವು ಏನು ಗುರಿಯನ್ನ ಆಯ್ಕೆ ಮಾಡ್ಕೊಂಡಿದ್ದೀರೋ ಆ ಗುರಿ ನಿಮ್ಮ ಜೀವನವನ್ನ ನಡೆಸೋದಕ್ಕೆ ಶುರು ಮಾಡುತ್ತೆ. ಈಗ ನಿಮ್ ಬದುಕಲ್ಲಿ ಯಾವ ವಿಚಾರನೂ ಕೂಡ ನಿಮ್ಮನ್ನ ಬಾಧಿಸೋದಿಲ್ಲ. ಯಾಕೆ ಅಂದ್ರೆ ಈಗ ನಿಮ್ಗೆ ಬದುಕೋ ಕಲೆ ಗೊತ್ತಿದೆ. ಇದೇ ಕಣ್ರಿ ನಿಜವಾದ ಜೀವನ. ಮನುಷ್ಯನಾಗಿ ನಾವು ಹುಟ್ಟಿದೀವಲ್ವ, ನಮ್ಗಿರೋ ಶಕ್ತಿನೇ ನಮಗ್ ಗೊತ್ತಿಲ್ಲ. ನಮ್ ಮನಸ್ಸು ಹೇಗ್ ಕೆಲ್ಸ ಮಾಡುತ್ತೆ ಅದನ್ನ ನಾವ್ ಅರ್ಥ ಮಾಡ್ಕೊಂಡಾಗ, ಮತ್ತೆ ಅದಕ್ಕೆ ನಮ್ಮ ಕೈಲಿ ಸಾಧ್ಯವಾದಷ್ಟು ನಾವು ಖುಷಿಯಾಗಿರೋದ್ರ ಮೂಲಕ, ತಾಳ್ಮೆಯಿಂದ ಇರೋದ್ರ ಮೂಲಕ ಆ ಒಂದು ಮನಸ್ಸಿನ ಸಾಮರ್ಥ್ಯವನ್ನ ನಾವು ಹೆಚ್ಚಿಸ್ಕೊಳ್ತಾ ಹೋದ್ರೆ ಅದು ನಮಗೋಸ್ಕರ ಕೆಲಸ ಮಾಡೋಕ್ ಶುರು ಮಾಡುತ್ತೆ. ಅದು ನಮಗ್ ಗೊತ್ತಿಲ್ಲ. ನಮಗೆ ಸರಿಯಾದ ದಾರಿ ಯಾವುದು, ನಾನು ಬದುಕಬೇಕಾದಾಗ ನಾನು ಆಯ್ಕೆ ಮಾಡ್ಕೊಳ್ಬೇಕಾದಂತಹ ದಾರಿ ಯಾವುದು ಅನ್ನೋದೇ ನಮ್ಗೆ ಗೊತ್ತಿಲ್ಲದೆ ಇರೋದ್ರಿಂದಾಗಿ ಈ ಎಲ್ಲ ವಿಚಾರಗಳಿಂದ ನಾನು ನರಳ್ತಾ ಇದ್ದೀನಿ. ಮತ್ತೆ ನಮಗೆ ನನ್ನ ಜೀವನದಲ್ಲಿ ನನ್ನ ವಿಚಾರ ನಡೆಯುತ್ತೆ ಅನ್ನೋದೇ ಗೊತ್ತಿಲ್ಲ. ನಾನು ಏನ್ ಅನ್ಕೊಳ್ತೀನಿ ಅದ್ರ ಮೂಲಕ ಈಗ ಹೊರಗಿನದಿಂದ ಇಲ್ಲಿ ಏನ್ ನಡೀತಾ ಇದೆ, ನನಗೆ ಅನಾರೋಗ್ಯ ಇದ್ರೂನು ಕೂಡ ಈಗ ಬೇರೆಯನ್ನೆಲ್ಲ ಸಹಿಸ್ಕೋಬೋದು ನಿಜವಾಗ್ಲೂ, ಆದ್ರೆ ಅತಿ ದುಃಖ ಯಾಕೆ ಅಂತ ಹೇಳಿದ್ರೆ ಶರೀರದಲ್ಲಿ ಯಾವಾಗ್ಲೂ ಬಾಧೆ ಇರುತ್ತೆ, ಅದ್ರಲ್ಲಿ ಆಪ್ಷನ್ನೇ ಇರಲ್ಲ. ಅಂತ ಅನಾರೋಗ್ಯ ಇದ್ದಾಗ್ಲೂ ಕೂಡ ನಾನು ಯಾವ ರೀತಿ ಅದನ್ನ ತಗೊಳ್ತೀನಿ ಅನ್ನೋದ್ರ ಮೇಲೇನೆ ನಮ್ ಜೀವನ ನಿಂತಿರೋದು. ಆದ್ರೆ ಈ ಪಾಯಿಂಟೇ ನಮಗ್ ಗೊತ್ತಿಲ್ಲ.
ಬೇರೆ ವ್ಯಕ್ತಿಗಳಿಗೆ ನಾನು ಗಮನ ಕೊಡ್ತಾ ಇದ್ದೀನಿ, ಹೊರಗಿನ ವಿಚಾರಗಳು ನನಗೆ ಮುಖ್ಯ ಆಗಿದೆ, ಯಾರ್ದೋ ವರ್ತನೆ ಅದು ನನಗೆ, ನಾನು ಅದಕ್ಕೆ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದೀನಿ, ನಾನು ಅದ್ರ ಕಡೆ ಗಮನ ಕೊಡ್ತಾ ಇದ್ದೀನಿ. ಸೊ ಇದೇ ನಮಗೆ ಗೊತ್ತಿಲ್ಲ. ನಾನು ಈ ವಿಚಾರಗಳ ಕಡೆ ಗಮನ ಕೊಡಬಾರ್ದು, ನನ್ನ ಬದುಕಲ್ಲಿ ನಾನು ಏನು ಮಾಡಬೇಕು, ಆ ಒಂದು ಕ್ಲಾರಿಟಿ ನಮಗೇ ಇಲ್ಲ. ಅದಕ್ಕೆ ಇಷ್ಟೆಲ್ಲ ತೊಂದರೆಗಳು ನಮ್ಮ ಜೀವನದಲ್ಲಿ ನಡೀತಾ ಇರೋದು. ಆದರೆ ಅದಕ್ಕೆ ಸರಿಯಾದಂತಹ ಒಂದು ದಾರಿಯನ್ನ ನಾವು ಆಯ್ಕೆ ಮಾಡ್ಕೊಂಡ್ರೆ ಖಂಡಿತ ಎಲ್ಲ ಸಮಸ್ಯೆನೂ ಕೂಡ ನಾವು ಬಗೆಹರಿಸ್ಕೊಳ್ಬಹುದು. ಎಲ್ಲ ಸಮಸ್ಯೆನೂ ಬಗೆಹರಿದು ಬಿಡುತ್ತಾ? ಎಲ್ಲ ಸಮಸ್ಯೆ ಬಗೆಹರಿಯೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರು ಅದನ್ನ ನೆಗ್ಲೆಕ್ಟ್ ಮಾಡಿ ಜೀವನ ಮಾಡುವಷ್ಟು ಸಾಮರ್ಥ್ಯ ಅಂತೂ ನಮ್ಮೊಳಗಡೆ ಖಂಡಿತ ಇದೆ. ಬದಲಾವಣೆ ಮಾಡ್ಕೊಳ್ಳೋದಕ್ಕೆ ನೀವು ಕೂಡ ರೆಡಿ ಇದ್ದೀರಾ, ಜೊತೆಗೆ ಅದಕ್ಕೆ ಶ್ರಮ ಹಾಕ್ತಾ ಇದ್ದೀರಾ. ಆದರೆ ನೀವು ಬಯಸಿದಷ್ಟು ರಿಸಲ್ಟ್ನ ತೆಗೆದುಕೊಳ್ಳೋದು ನಿಮ್ಮಿಂದ ಸಾಧ್ಯ ಆಗ್ತಾ ಇಲ್ಲ ನಿಮ್ಮ ಪರಿಶ್ರಮದ ಮೂಲಕ. ಅಂತಹ ಸಂದರ್ಭದಲ್ಲಿ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಕ್ಷಮೆ ಮತ್ತು ಗುರಿಗೆ ಸಂಬಂಧಪಟ್ಟ ಹಾಗೆ ಸುಪ್ತ ಮನಸ್ಸಿನ ಧ್ಯಾನ ಸಿಗುತ್ತೆ, ನೀವು ಅದನ್ನು ಅಭ್ಯಾಸ ಮಾಡಬಹುದು. ಈಗ ಈ ಸುಪ್ತ ಮನಸ್ಸಿನ ಧ್ಯಾನ ಯಾಕೆ? ಸ್ಪಷ್ಟವಾದಂಥ ಗೈಡೆನ್ಸ್ ಇದೆ. ನೀವು ಅಭ್ಯಾಸ ಮಾಡ್ತಾನೆ ಆ ಸಮಯದಲ್ಲಿ ಸುಪ್ತ ಮನಸ್ಸಿನ ಸ್ಥಿತಿಯನ್ನ ತಲುಪ್ತೀರಾ. ಆ ಸ್ಥಿತಿಯಲ್ಲೇನೆ ನೀವು ಸ್ಪಷ್ಟವಾಗಿ ಕಲ್ಪನೆಯನ್ನ ಮಾಡಿಕೊಂಡು ನಿಮ್ಮ ವಿಚಾರವನ್ನ ಸುಪ್ತ ಮನಸ್ಸಿಗೆ ನೇರವಾಗಿ ತಲುಪಿಸ್ಕೊಳ್ಬಹುದು. ಎಷ್ಟು ಸುಲಭವಾಗಿ ನೀವು ಬದಲಾವಣೆ ಮಾಡ್ಕೊಳ್ಬಹುದಲ್ವಾ? ಅದಕ್ಕೆ ಈ ಧ್ಯಾನ ಸಹಾಯ ಮಾಡುತ್ತೆ. ಮತ್ತೆ ಎಷ್ಟೇ ಪ್ರಯತ್ನ ಪಟ್ರು ಕೂಡ ಕೆಲವು ವಿಚಾರಗಳನ್ನ, ವ್ಯಕ್ತಿಗಳನ್ನ ನಾವು ಸರಿಯಾಗಿ ನಿರ್ವಹಣೆ ಮಾಡಿಲ್ಲ ಅಂತ ಹೇಳಿದ್ರೆ ನಮ್ಮ ಎಲ್ಲ ಪ್ರಯತ್ನಗಳು ಕೂಡ ವ್ಯರ್ಥ ಆಗುವಂತಹ ಸಾಧ್ಯತೆಗಳಿದೆ. ನಮ್ಮ ಪ್ರಯತ್ನ ಹೇಗಾಗ್ಬಿಡುತ್ತೆ ಗೊತ್ತಾ? ಹೊಳೆಲಿ ಹುಣಸೆಹಣ್ಣು ನೃತ್ಯದ ರೀತಿಲಿ ವ್ಯರ್ಥ ಆಗತ್ತೆ. ಅದರಿಂದಾಗಿ ಕೆಲವೊಂದು ವ್ಯಕ್ತಿಗಳನ್ನಿರಬಹುದು, ಸಂದರ್ಭಗಳನ್ನಿರಬಹುದು, ಸರಿಯಾದ ರೀತಿಯಲ್ಲಿ ನಾವು ನಿರ್ವಹಣೆ ಮಾಡಲೇಬೇಕು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಮುಂದಿನ ವಿಡಿಯೋನಲ್ಲಿ ನಾನು ತಿಳಿಸ್ಕೊಡ್ತೀನಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ.